ಮಾಹಿತಿ ತಗೊಂಡು ಅಲ್ಲಿ ಪುರಾಣದ ಏನೋ ಸಹ ಹೊರಗಡೆ ಇರೋದು ಯಾಕಂದರೆ ಅಲ್ಲಿ ಕಂಪ್ಲೀಟ್ ಆಗಿದ್ರೆ ಅದು ಪೊಲೀಸ್ ವಿಷಯ ಮಾಡ್ತಿದ್ದಾರೆ ಸೊ ಆದರೆ ಆಗ್ದಂಗೆ ನಮ್ಮವರು ಅಲ್ಲಿ ಅವರು ಕೂಡ ಪ್ರಿಕಾಷನ್ ತಗೋಬೇಕು ಯಾಕಂದ್ರೆ ಅಲ್ಲಿ ಯಾರೂ ಇರಲಿಲ್ಲ ಅಂತ ಸಿ ಸಿ ಟಿ ವಿ ಕ್ಯಾಮ್ರಾ ಕೂಡ ಅಲ್ಲಿ ಇರಲಿಲ್ಲ ಇದು ಕಿಸೋ ಕಿಸೋ ಜಾಸ್ತಿ ಆಗ್ತಾ ಇದೆ ಸೊ ನಾವು ಕೂಡ ಅದನ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಸರ್ ಕ್ರೈಮ್ ಬೆಳಗಾಂ ಸರ್ ಕಮಿಷನರ್ ಲಿಮಿಟ್ ಅಲ್ಲಿ ಈಗ ಕ್ರೈಮ್ಸ್ ಭಾಳ ಆಗ್ತಾ ಸರ್ ಥೆಫ್ ದಿಂದ ಹಿಡಿದ ಕಮ್ಯುನಲ್ ಇನ್ಸಿಡೆಂಟ್ಸ್ ಈಗ ರೆಗ್ಯುಲರ್ ಆಗಿಬಿಟ್ಟಾವೆ ಸರ್ ದಿನಾಲು ಒಂದೆರಡು ಥರ ಇನ್ಸಿಡೆಂಟ್ ಆಗ್ತಾ ಇದ್ದಾವೆ ಸೊ ಪೊಲೀಸಿಂಗ್ ಏನು ಮಾಡ್ತಾ ಸಿಟಿ ಪೊಲೀಸ್ ಏನು ಮಾಡ್ತಾ ಇದ್ದಾರೆ ಹೇಳ್ದಂಗೆ ಸ್ವಲ್ಪ ಜಾಸ್ತಿ ಆಗಿದೆ ಬೇರೆ ಬೇರೆ ಸೆಕ್ಟರ್ನಲ್ಲಿ ಅವರು ಕೂಡ ತಮ್ಮ ಪ್ರಯತ್ನ ಮಾಡ್ತಿದ್ದಾರೆ ಸೊ ಇನ್ನು ಸ್ಪೆಸಿಫಿಕ್ ಆಗಿ ಅವರಿದ್ರೆ ಅವ್ರಿಗೆ ಗಮನಕ್ಕೆ ತರೋಣ ಅಲ್ಲ ಸರ್ ಇದು ಆರ್ಣೆ ನಿನ್ನ ಸಂತಿಪಸ್ ಸೌಡದಲ್ಲಿ ಆಗಿದ್ದು ಒಂದೇ ತಿಂಗಳಲ್ಲಿ ಆರನೇ ಇನ್ಸಿಡೆಂಟ್ ಇದು ಈ ತರಕಿನ ಮುಂಚೆ ಅದು ಅಲ್ಲಿ ಇದ್ಗಾ ಗ್ವಾಡಿರೋ ಡ್ಯಾಮೇಜ್ ಆಗಿತ್ತು ಆ ತರಕಿನ ಮುಂಚೂ ಆಗಿದಾವ ಸರ್ ಯಾವುದಕ್ಕೂ ಕೇಸ್ ರಿಜಿಸ್ಟರ್ ಮಾಡಿಲ್ಲ ಸೊ ಜುರಿಸ್ಡಕ್ಷನ್ ಪೊಲೀಸ್ ಆದ ಫೇಲ್ಯೂರ್ ಅಂತ ಎರಡು ಇನ್ಸಿಡೆಂಟ್ ಇದು ತಿಂಗಳಲ್ಲಿ ನೋಡೋಣ ಈಗಂತೀ ಮುಗಿದಿದೆ ಮುಂದೆ ಏನು ಮಾಡ್ಬೇಕಾದ ಪ್ರಶ್ನೆ ದೇಶಕ್ಕೆ ಅಷ್ಟೇ ಈಗಂತಿ ಒಂದು ಪ್ರಮಾಣ ಇದ್ದಾಗ್ತದೆಲ್ಲ ನಿರೀಕ್ಷೆ ಮಾಡಿದ್ರು ಆಗಿಲ್ಲ ಸೊ ಇಷ್ಟಕ್ಕೆ ಸ್ಥಗಿತಗೊಂಡಿದೆ ಮುಂದೆ ದೇಶವನ್ನು ಯಾವ ರೀತಿ ಕಟ್ಟಬೇಕು ಬೆಳೆಸ್ಬೇಕು ಅನ್ನೋದು ಸರ್ ಈಗ ಸೋಶಿಯಲ್ ಮೀಡಿಯಾದಲ್ಲಿ ಒಂದು ವಿಚಾರ ಆಗ್ತಾ ಇದೆ ಇಂದಿರಾ ಗಾಂಧಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಏನು ಅವ್ರು ಮಾಡಿದ ಅದೇ ಮಾದರಿಯಲ್ಲಿ ಮೋದಿ ಅವ್ರು ಮಾಡಬೇಕಾಗಿತ್ತು ಅನ್ನೋ ಒಂದು ವಿಚಾರ ಅದು ಬಹಳ ಜನ ಇದೆ ಅದು ಅವರು ಸ್ವಂತ ಬಿಜೆಪಿಯವರು ಅದ್ರ ಬಗ್ಗೆ ಟ್ವೀಟ್ ಮಾಡ್ತಿದ್ದಾರೆ ವಾಟ್ಸಪ್ ನಲ್ಲಿ ಹಾಕ್ತಿದ್ದಾರೆ ಇದನ್ನ ನಿಲ್ಲಿಸಬಾರ್ದಂತ ಭಾಳ ಜನ ಅಭಿಪ್ರಾಯ ಜೆ ಬಿಜೆಪಿ ಅವರು ಅವ್ರಿಗೆ ನಿಂತಿದ್ದ ಮಾಡ್ಲಿಕ್ಕೆ ಆಗಲ್ಲ ಸರ್ ಮಧ್ಯಪ್ರವೇಶ ಮಾಡಿದ್ದಕ್ಕೆ ಆಕ್ಷೇಪ ಇದೆ ಸರ್ ಟ್ರಂಪ್ ಅವರು ಗೊತ್ತಿಲ್ಲ ನೋಡೋಣ ಅದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಆಗಿದೆ ನಮಗೆ ಗೊತ್ತಿಲ್ಲ ಇಲ್ಲಿ ನಾವು ಒಂದು ದಿವಸ ಅವ್ರಿಗೆ ಬಂದೇ ಬರ್ತಿದ್ದೀವಿ ಯಾಕೆ ಟ್ರಂಪ್ ಮಧ್ಯಸ್ಥಿಕೆ ವಹಿಸಿದ್ರು ಯಾರು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರೆ ಒಂದು ದಿವಸ ಅವ್ರಿಗೆ ಹೋಗಿ ಹೊರಗೆ ಬರ್ತದೆ ನೋಡೋಣ ಇಲ್ಲ ಸಿಕ್ಕಿಲ್ಲ ಇಂಟು ಖಂಡಿತವಾಗಿ ಸಿಕ್ಕಿಲ್ಲ ಸೊ ಅದಕ್ಕೆ ಮತ್ತೆ ಅವ್ರಿಗೆ ದುಡ್ಡು ಕೊಡೋದು ಫೈನಲ್ ಮಾಡಿದ್ವಿ ಸರ್ ಬಂದಿದೆ ಅಂತ ಒಂದು ಸಿ ಎಂ ಕೂಡ